ಕೇಂದ್ರದ Narendra Modi ನೇತೃತ್ವದ ಎನ್ಡಿಎ ಸರ್ಕಾರ ಹೊಸ ಮಸೂದೆಗಳನ್ನ ಮಂಡಿಸೋಕೆ ಸಜ್ಜಾಗಿದೆ. Congress ಸೇರಿದಂತೆ ಎಲ್ಲಾ ಪ್ರತಿಪಕ್ಷಗಳು ಗಂಭೀರ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಕ್ಕೂ ಮೊದಲು ಅವಕಾಶ ಮಾಡಿಕೊಡ್ಬೇಕು ಅಂತ ಆಗ್ರಹ ಮಾಡಿತ್ತು. ಈ ಅಧಿವೇಶನದಲ್ಲಿ ಉದ್ಯಮಿ ಗೌತಮ್ ಅದಾನಿ ವಿರುದ್ಧದ ಸೌರ ವಿದ್ಯುತ್ ಹಗರಣದ ಆರೋಪ ಹಾಗೂ ಮಣಿಪುರ ಗಲಭೆಗಳು ಮೊದಲ ದಿನದಿಂದಾನೇ ಕೋಲಾಹಲವನ್ನ ಎಬ್ಬಿಸುವಂತ ಸಂಭವವಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮಹಾರಾಷ್ಟ್ರ ಜಾರ್ಖಂಡ್ ವಿಧಾನಸಭಾ ಕದನದ ಬಳಿಕ ಸಂಸತ್ತಿನ ಚಳಿಗಾಲದ ಅಧಿವೇಶನ ಇವತ್ತಿಂದ ಶುರುವಾಗ್ತಾ ಇದೆ. ಕೇಂದ್ರದ Narendra Modi ನೇತೃತ್ವದ ಎನ್ಡಿಎ ಸರ್ಕಾರ ಹೊಸ ಮಸೂದೆಗಳನ್ನ ಮಂಡಿಸೋಕೆ ಸಜ್ಜಾಗಿದೆ. ಅದರಲ್ಲೂ ಅತಿ ಮುಖ್ಯವಾಗಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಸೂದೆ ಪ್ರಮುಖ ಆಗಿದೆ. ವಿಪಕ್ಷಗಳು ಮೋದಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋಕೆ ಸಜ್ಜಾಗಿದೆ. ಮಹಾರಾಷ್ಟ್ರ ಜಾರ್ಖಂಡ್ ವಿಧಾನಸಭಾ ಕದನಕ್ಕೆ ಈಗಾಗಲೇ ತೆರೆ ಬಿದ್ದಿದೆ. ಮರಾಠ ನೆಲದಲ್ಲಿ BJP ನೇತೃತ್ವದ ಮಹಾಯುತಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದೆ. ಫಲಿತಾಂಶ ಹೊರಬೀಳ್ತಾ ಇದ್ದಂತೆ ಇವತ್ತಿನಿಂದ ಪಾರ್ಲಿಮೆಂಟ್ ಅಧಿವೇಶನದ ಕದನ ಶುರುವಾಗುತ್ತೆ. ಮಹತ್ವದ ಮಸೂದೆಗಳಲ್ಲಿ ಮಂಡಿಸೋಕೆ ಮೋದಿ ಸರ್ಕಾರ ಕೂಡ ಸಜ್ಜಾಗಿದೆ. ಇವತ್ತಿನಿಂದ ಸದನ ಕದನದ ಕೌತುಕ ಹೆಚ್ಚಾಗತ್ತೆ. ಮಹಾರಾಷ್ಟ್ರ ಜಾರ್ಖಂಡ್ ವಿಧಾನಸಭಾ ಚುನಾವಣೆ, ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳ ಉಪಚುನಾವಣೆಯ ಕಾವು ಈಗ ತಣ್ಣಗಾಗಿದೆ. ಈಗ ಅಧಿವೇಶನದ ಕಾವು ಜೋರಾಗಿದೆ. ಇಂದು ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಮೊದಲನೇದಾಗಿ ಒಂದಿಷ್ಟು ಮಸೂದೆಗಳನ್ನ ಮಂಡಿಸೋಕೆ ಆಡಳಿತಾರೂಢ ಎನ್ಡಿಎ ಸಜ್ಜಾಗಿದೆ. ಈ ಅಧಿವೇಶನ ಡಿಸೆಂಬರ್ ಇಪ್ಪತ್ತರ ತನಕ ಮುಂದುವರಿಯುತ್ತೆ. ಮುಸಲ್ಮಾನ್ ವಕ್ಫ್ ತಿದ್ದುಪಡಿ ಮಸೂದೆ, ಭಾರತೀಯ ವಾಯುಯಾನ್ ಮಸೂದೆ, ವಿಕೋಪ ನಿರ್ವಹಣಾ ತಿದ್ದುಪಡಿ ಮಸೂದೆ, ಬ್ಯಾಂಕಿಂಗ್ ತಿದ್ದುಪಡಿ ಕಾಯ್ದೆಗಳು, ರೈಲ್ವೆ ತಿದ್ದುಪಡಿ ಮಸೂದೆ ಸೇರಿದಂತೆ ಒಟ್ಟು ಒಂದು ಹದಿನಾರು ವಿಧೇಯಕಗಳನ್ನ ಮಂಡಿಸೋಕೆ ಸರ್ಕಾರ ಈಗಾಗಲೇ ಸಜ್ಜಾಗಿದೆ. ಈ ಚಳಿಗಾಲದ ಅಧಿವೇಶನ ಇವತ್ತಿನಿಂದ ಅಂದ್ರೆ ಸೋಮವಾರದಿಂದ ಶುರುವಾಗಿದೆ. ಈ ಅಧಿವೇಶನದಲ್ಲಿ ಉದ್ಯಮಿ ಗೌತಮ್ ಅದಾನಿ ವಿರುದ್ಧದ ಸೌರ ವಿದ್ಯುತ್ ಹಗರಣದ ಆರೋಪ ಹಾಗೂ ಮಣಿಪುರ ಗಲಭೆಗಳು ಮೊದಲ ದಿನದಿಂದಾನೇ ಕೋಲಾಹಲವನ್ನ ಎಬ್ಬಿಸುವಂತ ಸಂಭವವಿದೆ. ಇದರ ಜೊತೆಗೆ ವಿವಾದಾತ್ಮಕ ವಕ್ಫ್ ತಿದ್ದುಪಡಿ ಮಸೂದೆ ಅಂಗೀಕಾರಕ್ಕೆ ಸರ್ಕಾರ ಸರ್ವ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಕಲಾಪಗಳು ಕಾವೇರುವಂತಹ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ನವೆಂಬರ್ ಇಪ್ಪತ್ತಾರಕ್ಕೆ ದೇಶವು ಸಂವಿಧಾನವನ್ನ ಸ್ವೀಕರಿಸಿ ಎಪ್ಪತ್ತೈದು ವರ್ಷಗಳಾಗತ್ತೆ. ಸೊ ಅಂದು ಸಂಸತ್ತಿನ ಜಂಟಿ ಅಧಿವೇಶನ ನಡೆಯುತ್ತೆ. ಬಳಿಕ ನಿಯಮಿತ ಕಲಾಪಗಳು ನಡೆಯಲಿದ್ದು ಡಿಸೆಂಬರ್ ಇಪ್ಪತ್ತಕ್ಕೆ ಅಧಿವೇಶನ ಮುಕ್ತಾಯ ಆಗತ್ತೆ. ಅತ್ತ ಸರ್ಕಾರ ಮಸೂದೆಗಳತ್ತ ಗಮನ ಹರಿಸಿದ್ರೆ ಇತ್ತ ವಿಪಕ್ಷಗಳು ಉದ್ಯಮಿ ಗೌತಮ್ ಅದಾನಿ ವಿರುದ್ಧ ಕೇಳ್ಬಂದಿರುವಂತಹ ಲಂಚದ ಆರೋಪ ಮತ್ತು ನಿಲ್ಲದ ಮಣಿಪುರ ಜನಾಂಗೀಯ ಸಂಘರ್ಷ, ದಿಲ್ಲಿ ಸೇರಿದಂತೆ ಉತ್ತರ ಭಾರತದಲ್ಲಿ ಉಂಟಾಗಿರುವಂತಹ ವಾಯು ಮಾಲಿನ್ಯದ ಕುರಿತು ಸಮಗ್ರ ಚರ್ಚೆಗೆ ಅವಕಾಶ ಕೊಡಬೇಕು ಅಂತ ಕೇಂದ್ರ ಸರ್ಕಾರವನ್ನ ಒತ್ತಾಯಿಸೋಕೆ ನಿರ್ಧರಿಸಿದೆ. ಸೊ ಅದಾನಿ ತಮ್ಮ ಕಂಪನಿ ಉತ್ಪಾದಿಸಿದಂತ ಸೌರ ವಿದ್ಯುತ್ ಮಾರಾಟಕ್ಕೆ ಕೆಲವು ರಾಜ್ಯ ಸರ್ಕಾರಗಳ ಅಧಿಕಾರಿಗಳಿಗೆ ಎರಡು ಸಾವಿರದ ಒಂದೂರು ಕೋಟಿ ರೂಪಾಯಿ ಲಂಚ ನೀಡಿದ್ರು ಅಂತ ಅಮೆರಿಕಾದಲ್ಲಿ ದೋಷಾರೋಪ ಪಟ್ಟಿಯನ್ನು ಹೊರಿಸಲಾಗಿದೆ.
ಸೊ ಹೀಗಾಗಿ ಅದಾನಿಗೆ ಪ್ರಧಾನಿ Narendra Modi ಶ್ರೀರಕ್ಷೆ ಇದೆ ಅಂತ ಕೂಡ ಆರೋಪ ಇದೆ. ಇನ್ನು ಮಣಿಪುರ ಗಲಭೆಯನ್ನು ಸಹ ಪ್ರಸ್ತಾಪಿಸಿ ವಿಪಕ್ಷಗಳು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಸತ್ತೆ. ಸೊ ಇಂದಿನಿಂದ ಸಂಸತ್ ಚಳಿಗಾಲ ಅಧಿವೇಶನ ಶುರುವಾಗಿರೋ ಕಾರಣ ದಿಲ್ಲಿಯಲ್ಲಿ ಭಾನುವಾರ ಅಂದ್ರೆ ನಿನ್ನೆ ಕೇಂದ್ರ ಸರ್ಕಾರ ಸರ್ವಪಕ್ಷ ಸಭೆಯನ್ನ ಕರೆದಿತ್ತು. Congress ಸೇರಿದಂತೆ ಎಲ್ಲಾ ಪ್ರತಿಪಕ್ಷಗಳು ಗಂಭೀರ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಕ್ಕೂ ಮೊದಲು ಅವಕಾಶ ಮಾಡಿಕೊಡ್ಬೇಕು ಅಂತ ಆಗ್ರಹ ಮಾಡಿತ್ತು. ಸೊ ಸಂಸದೀಯ ವ್ಯವಹಾರ ಸಚಿವ ಕಿರಣ್ ರಿಜಿಜು, ಆರೋಗ್ಯ ಸಚಿವ ಜೆ ಪಿ ನಡ್ಡಾ ನೇತೃತ್ವದಲ್ಲಿ ನಡೆದಂತಹ ಸರ್ವಪಕ್ಷ ಸಭೆಯಲ್ಲಿ Congress ಸಂಸದರಾದಂತಹ ಗೌರವ್ ಗೊಗೊಯ್, ಜೈರಾಮ್ ರಮೇಶ್, ಅಕಾಲಿ ದಳದ ಹರ್ಸಿಮ್ರತ್ ಕೌರ್ ಬಾದಲ್, ಡಿಎಂಕೆಯ ಟಿ ಎನ್ ಶಿವ, ಸಚಿವೆ ಅನುಪ್ರಿಯಾ ಪಟೇಲ್ ಸೇರಿದಂತೆ ಮೂವತ್ತು ಪಕ್ಷಗಳ ನಲವತ್ತೆರಡು ನಾಯಕರು ಪಾಲ್ಗೊಂಡಿದ್ರು. ಸೊ ಪ್ರಸಕ್ತ ಚಳಿಗಾಲದ ಅಧಿವೇಶನದಲ್ಲಿ ದೇಶವ್ಯಾಪಿ ಚರ್ಚೆಯಾಗಿದ್ದಂತಹ ಒಂದು ದೇಶ ಒಂದು ಚುನಾವಣೆ ಕುರಿತು ವಿಧೇಯಕಗಳನ್ನ ಮಂಡಿಸೋ ಬಗ್ಗೆ ಸರ್ಕಾರ ಇನ್ನೂ ಸಹ ನಿರ್ಧಾರಗಳನ್ನ ಕೈಗೊಂಡಿಲ್ಲ. ಆದ್ರೆ ಕೊನೆಯ ಕ್ಷಣದ ಬದಲಾವಣೆಯಲ್ಲಿ ಅಧಿವೇಶನದ ಕೊನೆಯ ವಾರ ವಿಧೇಯಕಗಳನ್ನ ಮಂಡಿಸುವಂತ ಸಾಧ್ಯತೆಗಳು ಇರುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಚಳಿಗಾಲದ ಮೊದಲ ಅಧಿವೇಶನದಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗತ್ತೆ, ಚರ್ಚೆ ಆಗ್ತಾ ಇರೋ ವಿಚಾರಗಳಿಗೆ ಆಡಳಿತ ಪಕ್ಷ ಯಾವ ರೀತಿ ರಿಯಾಕ್ಟ್ ಮಾಡತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.